ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ನಿಮ್ಮ ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ನಾನಿವತ್ತು ಒಂದು ವಿಡಿಯೋ ಮಾಡಿದ್ದೀನಿ. ಅದೇನೆಂದರೆ ನಮ್ಮ ಏರಿಯಾದಲ್ಲಿ ಜಾತ್ರೆ ಆಗ್ತಾಯಿತ್ತು. ಸೊ ಆ ವಿಡಿಯೋ ಕ್ಲಿಪ್ಸು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ನಾನಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇದು ಮಾರಿಯಮ್ಮ ಟೆಂಪಲ್ ಅಂತ ನಮ್ಮ ಏರಿಯಾದಲ್ಲಿದೆ. ತುಂಬ ಚೆನ್ನಾಗಾಗುತ್ತೆ. ಶುಕ್ರವಾರ ಮತ್ತು ಮಂಗಳವಾರ ತುಂಬ ರಶ್ ಕೂಡ ಇರುತ್ತೆ. ತುಂಬ ಶಕ್ತಿಯುತ ದೇವ್ರಂತಲೇ ಹೇಳ್ಬೋದು ಇದನ್ನು. ಇಲ್ಲಿ ಏನಾದರೂ ಅಂದ್ಕೊಂಡ್ರೆ ಆಗಿರುತ್ತೆ. ಸೊ ನಾನು ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಅದಾಗಿದ್ದು ನೆಕ್ಸ್ಟು ಜಾತ್ರೆಗೆ ಹೋಗೋಣ ಅಂತ. ಇವಾಗ ನೋಡಿ, ನಾನು ಜಾತ್ರೆ ಒಳಗಡೆ ಬಂದೆ. ಜಾತ್ರೆಗೆ ಬಂದ ತಕ್ಷಣ ಬೆಳಗ್ಗೆನೇ ತೇರೆಲ್ಲ ಆಗೋಗಿತ್ತು. ನಾವು ಬೆಳಗ್ಗೆ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಸೊ ಇವಾಗ ಜಸ್ಟ್ ಜಾತ್ರೆ ನೋಡಿಕೊಂಡು 12 ಗಂಟೆಗೆ ಕರಗ ಬರುತ್ತೆ ಇದ್ರದ್ದು. ಸೊ ಅದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಕರಗದ ತನಕ ನಾವು ಇರೋಕ್ಕಾಗಲಿಲ್ಲ. ಇದು ಜಾತ್ರೆಗೆ ಬಂದು ಇಲ್ಲಿ ಅಣ್ಣಮ್ಮ ದೇವಿ ಕೂರಿಸಿದ್ರು. ಇಲ್ಲಿ ನಾನೇನು ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ, ಇಲ್ಲಿ ಒಳಗಡೆ ಹೋದರೆ ಅಣ್ಣಮ್ಮ ದೇವಿ ಕೂರಿಸಿದ್ರು. ಅಣ್ಣಮ್ಮ ದೇವಿ ದರ್ಶನ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಜಾತ್ರೆ ಅಂದರೆ ಜನ ಇರ್ತಾರೆ, ಬಟ್ ಸ್ಟಿಲ್ ಇಷ್ಟೊಂದು ಜನ ನೈಟ್ 10:30 11 ಗಂಟೆ ಆದ್ರೂ ಇದ್ದರು. ತುಂಬ ಖುಷಿ ಆಯಿತು. ಜನ ತುಂಬ ಇದ್ದರು. ಅದು ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರತಿ ವರ್ಷ ಇಲ್ಲಿ ಪ್ರಸಾದ ಕೊಡ್ತಾರೆ ಅಣ್ಣಮ್ಮ ದೇವಿ ಹತ್ರ. ನನಗೆ ಪ್ರಸಾದ ಅಂದರೆ ತುಂಬ ಇಷ್ಟ. ಅಂದರೆ ದೇವಸ್ಥಾನಗಳಲ್ಲಿ ಕೊಡ್ತಾರಲ್ಲ, ಸೊ ಆ ಥರ ಪ್ರಸಾದ ಅಂದರೆ ತುಂಬ ಇಷ್ಟ. ಯಾವಾಗಲೂ ಅಷ್ಟೇ ಜಾತ್ರೆ ಇಸ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಬಟ್ ನಾನು ತಿನ್ನೋಕ್ಕೆ ಅಂತ ತುಂಬ ಇಷ್ಟ ಆಗುತ್ತೆ. ನಾವು ನಿಂತ್ಕೊಂಡ್ವಿ ಕ್ಯೂ ಅಲ್ಲಿ, ಏನು ಒಂದು 10 ನಿಮಿಷ ನಿಂತ್ಕೊಂಡ್ವಿ ಅನಿಸುತ್ತೆ. ಸೊ ಇವಾಗ ಪ್ರಸಾದ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ನಾನು, ನನ್ನ ಸಿಸ್ಟರ್ಸು ಮತ್ತು ನನ್ನ ಫ್ರೆಂಡ್ ಕೂಡ ಬಂದಿದ್ದರು. ಅವರು ಪ್ರಸಾದಕ್ಕೆ ಬರಲಿಲ್ಲ. ಅದಾಗಿದ್ದು ನೆಕ್ಸ್ಟು ನಾವು ದೇವಿ ದರ್ಶನ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು, ಇದು ಗೇಮ್ಸ್ ಕೂಡ ಹಾಕಿದ್ರು. ಮತ್ತು ನೋಡಿ, ಇವರೇ ಅಣ್ಣಮ್ಮ ದೇವಿ. ಅಣ್ಣಮ್ಮ ಅಂದರೆ ಒಂದಿದು ನಗರ ದೇವತೆ ಅಂತ ಹೇಳ್ತಾರೆ. ಎಲ್ಲ ಕಡೆ ಅಣ್ಣಮ್ಮನ ಉತ್ಸವ ಮಾಡೇ ಮಾಡ್ತಾರೆ ಎಲ್ಲ ಜಾತ್ರೆಗಳಲ್ಲೂ. ಹಾಗೆ ನಮ್ಮ ಏರಿಯಾದಲ್ಲಿ ಪ್ರತಿ ವರ್ಷ ಕರೆಸ್ತಾರೆ. ನಾವಿವಾಗ ಅಣ್ಣಮ್ಮ ದೇವಿ ದರ್ಶನ ಮಾಡಿಕೊಂಡು ಇಲ್ಲಿಂದ ಕಬ್ಬಾಳಮ್ಮ ದೇವಿ ಕೂರಿಸಿದ್ರು. ಕಬ್ಬಾಳಮ್ಮ ದೇವಿ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದು ಬಂದು ಕಬ್ಬಾಳಮ್ಮ ದೇವಿ. ತುಂಬ ಚೆನ್ನಾಗಿ ಅನಿಸಿತ್ತು. ನಾನು ಪ್ರತಿ ವರ್ಷ ಜಾತ್ರೆಗೆ ಹೋಗ್ತೀನಿ, ಬಟ್ ಕಬ್ಬಾಳಮ್ಮ ನಾನು ಯಾವತ್ತೂ ನೋಡಿಲ್ಲ. ಬರೀ ಅಣ್ಣಮ್ಮನ ಮಾತ್ರ ನೋಡ್ಕೊಂಡು ಹೋಗ್ತಾ ಇದ್ದೆ.
ತೇರೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ವಿ ಬೆಳಗ್ಗೆ. ಇದು ನೈಟು ಬಂದ್ಬಿಟ್ಟು ನೈಟ್ 12 ಗಂಟೆ ಕರೆಕ್ಟಾಗಿ ಕರಗ ಬರುತ್ತೆ.
ಈ ವರ್ಷ ಕಬ್ಬಾಳಮ್ಮ ದೇವಿನೂ ದರ್ಶನ ಮಾಡ್ಕೊಂಡು ಬಂದ್ವಿ. ಇದು ತೇರು ಬೆಳಗ್ಗೆನೇ ಆಗಿತ್ತು.
ನೀವು ನೋಡ್ತಿರ್ಬೋದು, ನಿಜವಾಗ್ಲೂ ಒಂದು ಶಕ್ತಿ ಇದೆ ಅಂತ ಅನ್ಕೊಳ್ಬೇಕು.
ನೋಡ್ಬೋದು ಅಣ್ಣಮ್ಮ ದೇವಿಯವ್ರದ್ದು, ಸಾರಿ, ಕಬ್ಬಾಳಮ್ಮ ದೇವಿಯವ್ರದ್ದು ತೇರು ಆಗ್ತಾ ಇದೆ.
ಇವರು ಪ್ರತಿ ವರ್ಷ ಇವರೇ ಹೊರೋದು. ತುಂಬಾ ಚೆನ್ನಾಗ್ ಅನ್ಸುತ್ತೆ ಫ್ರೆಂಡ್ಸ್.
ತೇರೆಲ್ಲ ನೋಡ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೋಗ್ತೀವಿ.
ಬೆಳಗ್ಗೆ ನೈಟ್ ಒಂದು 12 ಗಂಟೆಗೆ ಕರಗ ಹೊತ್ರೆ ಇವರು.
ಇದು ಮೂರು ತೇರಿದೆ.
ಇಡೀ ನಮ್ಮ ಹೊಸರೋಡ್ ಸುತ್ತಾಕೊಂಡು ಪ್ರತಿ ಒಂದ್ ಗಲ್ಲಿ, ಪ್ರತಿ ಒಂದ್ ಬೀದಿಗೆ ಹೋಗ್ತಾರೆ.
ಒಂದು ವೀರಭದ್ರ ಸ್ವಾಮಿ ತೇರು, ಒಂದು ಅಣ್ಣಮ್ಮ ದೇವಿ ತೇರು, ಇನ್ನೊಂದು ಕಬ್ಬಾಳಮ್ಮ ದೇವಿಗೆ. ತುಂಬ ಚೆನ್ನಾಗಿತ್ತು, ತುಂಬ ಹೈಟ್ ಕಟ್ಟಿದ್ರು.
ಎಲ್ಲಾ ಜನಗಳು ವೆಯ್ಟ್ ಮಾಡ್ತಾ ಇರ್ತಾರೆ ಕರಗ ಬರೋದನ್ನೇ.
ಎಳಿಬೇಕಾದ್ರೆ ಜನ ಆಚೆ ಈಚೆ ಆಡಿಸ್ತಾ ಇದ್ರು, ಭಯ ಅನ್ನಿಸ್ತಾ ಇತ್ತು, ಎಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡುತ್ತೋ ಅಂತ.
ಸೊ ಪೂಜೆ ಮಾಡಿಸ್ಬೇಕು, ಕೆಲವೊಬ್ರು ಮಡ್ಲಕ್ಕಿ ಕೊಡ್ತಾರೆ, ಅವ್ರದ್ದು ಏನಾದ್ರು ಹರಕೆ ಇದ್ರೆ ಹರಕೆ ಮಾಡ್ಕೊಂಡಿದ್ರೆ ಹರಕೆ ಕೊಡ್ತಾರೆ.
ಸ್ಟಿಲ್ ನಾನು ಸುಮಾರು ವರ್ಷದಿಂದ ಈ ಜಾತ್ರೆ ನೋಡ್ತಾ ಇದ್ದೀನಿ.
ಸೊ ಇದು ಮುಗಿಸ್ಕೊಂಡು ನಿಜವಾಗ್ಲೂ ಬೆಳಗ್ಗೆ ಒಂದು 11 ಗಂಟೆ ಆಗುತ್ತೆ ಇವ್ರನ್ನ ಒಟ್ಟಾರೆ ಒಂದು 12 ಅವರ್ ಹೊತ್ಕೊಂಡೇ ಇರ್ತಾರೆ ಫ್ರೆಂಡ್ಸ್.
ಇಲ್ಲಿ ಆ ಥರ ಘಟನೆಗಳು ಏನೂ ಆಗಿಲ್ಲ. ಬಟ್ ಎಳಿವಾಗ ಜನಗಳು ಆಚೆ ಈಚೆ ಮಾಡ್ತಾರಲ್ವಾ, ಅವಾಗಷ್ಟೇ ಭಯ ಭಯ ಅನಿಸ್ತಿರುತ್ತೆ, ಏನಪ್ಪ ಹಿಂಗೆಲ್ಲ ಇದು ಮಾಡ್ತಾರೆ ಅಂತ.
ಎಲ್ಲೂ ಕೂಡ ಇಳಿಸೋದಾಗ್ಲಿ ಇದ್ ಮಾಡೋದಾಗ್ಲಿ ಮಾಡಲ್ಲ, ಕೈಯಿಂದ ಟಚ್ ಮಾಡಲ್ಲ.
ನೋಡಿ, ಇದು ಅಣ್ಣಮ್ಮ ದೇವಿ ಚಾರೋಟಿದು ಎಷ್ಟು ಚೆನ್ನಾಗಿ ಕಟ್ಟಿದ್ರಂದ್ರೆ.
ನೀವು ನೋಡ್ತಿರ್ಬೋದು, ಒಂದು ಈ ತರ ಒಂದು.
ಮಾಡ್ಬೇಕಂದ್ರೆ ಒಂದು ಶಕ್ತಿ ಇರ್ಬೇಕು ಅದ್ರಿಂದ.
ಎಲ್ಲ ಇತ್ತು ಇದರಲ್ಲಿ. ಶಿವ ಇದ್ರು, ಬಸವೇಶ್ವರ ಇದ್ರು, ಎಲ್ಲ ದೇವ್ರು ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು.
ನಾವು ಸುಮ್ಮನೆ ಏನೋ ಹೊತ್ಕೊಳ್ತೀವಿ, ಹೋಗ್ಬಿಟ್ಟು ನಾವು ಮಾಡ್ತೀವಿ ಅಂದರೆ ಅದು ನಿಜವಾಗ್ಲೂ ಆಗಲ್ಲ.
ನಾವು ಬಾಳೆಹಣ್ಣೆಲ್ಲ ತಗೊಂಡು ತೇರಿಗೆಲ್ಲ ಓಡಿದ್ವಿ.
ಬೆಂಗಳೂರಲ್ಲಿ ಕರಗ ಅಂದರೆ ಎಲ್ಲ ಕಡೆ ನಡೆಸ್ತಾರೆ, ಅವ್ರದವ್ರದ್ದು ನಂಬಿಕೆ.
ನೋಡಿ, ಇದು ಅಣ್ಣಮ್ಮ ದೇವಿ ತೇರು ಬರ್ತಾ ಇದೆ.
ಹಾಗೆ ಇದು ಹೊಸರೋಡ್ ಕರಗ, ದೊಡ್ಡನಾಮಂಗ್ಲದಲ್ಲಿ ಜಾತ್ರೆ ಆಗುತ್ತೆ, ಈ ಕಡೆ ಸುತ್ತಮುತ್ತ ಸುಮಾರು ಜಾತ್ರೆಗಳಾಗ್ತವೆ.
ಸ್ಟಿಲ್ ಎಂಡ್ ತನಕ ಬರ್ತಾರೆ. ನಮ್ಮದು ಫಸ್ಟ್ ಕ್ರಾಸ್ ಇದೆ, ಅಲ್ಲಿ ತನಕ ಬರ್ತಾರೆ.
ನಮಗೆ ಹೊಸರೋಡ್ದು ಕರಗ ನಾವು ಸುಮಾರು ವರ್ಷದಿಂದ ಇಲ್ಲೇ ಇರೋದ್ರಿಂದ ನಮಗೆ, ನಾನು ಸುಮಾರು ವರ್ಷ ನೋಡಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ.
ಅಲ್ಲಿಂದ ಸೀದಾ ಅಲ್ಲಿ ದೊಡ್ಡನಾಗಮಂಗಲ ರೋಡ್ ತನಕ ಎಳ್ಕೊಂಡೋಗಿ ಮತ್ತೆ ರಿಟರ್ನ್ ತೊಗೊಂಡು ಬಂದು ಮಧ್ಯ ಅಲ್ಲಿ ಅಣ್ಣಮ್ಮ ದೇವಿ ಕೂರ್ಸಿದ್ರಂತ ತೋರಿಸಿದ್ನಲ್ಲ, ಅಲ್ಲಿ ತನಕ ನಿಲ್ಸಿರ್ತಾರೆ.
ನೋಡಿ, ಎಲ್ಲೂ ಕೂಡ ಕೈಯಿಂದ ಟಚ್ ಮಾಡಲ್ಲ.
ತುಂಬ ಚೆನ್ನಾಗಿ ಅನಿಸುತ್ತೆ.
ಪ್ಲಸ್ ಇದು ನೋಡ್ಬೋದು ನೀವು, ಮುಖದ ಮುಂದೆ ಹಾಕೊಂಡಿರೋದು ಏನೂ ಕಾಣಿಸ್ತಿರಲ್ಲ, ಫುಲ್ ಬ್ಲ್ಯಾಂಕ್ ಆಗಿರುತ್ತೆ. ಸ್ಟಿಲ್ ಆದರೂ ಅವ್ರು ಯಾವುದೇ ಸಪೋರ್ಟ್ ತೊಗೊಳ್ದೆ ಈ ಥರ ಎಲ್ಲ ಮಾಡ್ತಾರೆ ಅಂದರೆ ಒಂದು ಶಕ್ತಿ ಇರಬೇಕಲ್ವ ಅದರಿಂದ. ನಾನು ನಂಬ್ತೀನಿ ಶಕ್ತಿ, ಲೈಕ್ ನನಗೆ ದೇವ್ರಂದ್ರೆ ನಂಬಿಕೆ ಇದೆ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್ ಇದನ್ನ ನೋಡೋಕ್ಕೆ. ಪ್ರತಿ ವರ್ಷ ನೋಡ್ತೀನಿ, ಪ್ರತಿ ವರ್ಷ ನಂಗೆ ಯಾವಾಗೂ ಬೇಜಾರಾಗಲ್ಲ, ನನಗಿದು ನೋಡ್ತಾ ಇರ್ಬೇಕು ಅನಿಸುತ್ತೆ. ಈ ವರ್ಷದ ಸ್ಪೆಷಲ್ ಏನಂದರೆ, ನಾನು ಕೂಡ ಕರಗಕ್ಕೆ ಪೂಜೆ ಮಾಡಿಸಿದ್ದೀನಿ. ನನ್ಗೆ ಅದೇ ಖುಷಿ. ಯಾವ ವರ್ಷವೂ ನಾನು ಕರಗಕ್ಕೆ ಪೂಜೆ ಮಾಡಿಸೋದಾಗಲಿ, ಕರಗ ಬರೋ ಟೈಮಲ್ಲಿ ಎದ್ಬಿಟ್ಟು ನೋಡ್ತಾ ಇದ್ವಿ, ಬಟ್ ಸ್ಟಿಲ್ ಈ ಸಲ ನಾವು ಪೂಜೆ ಮಾಡಿಸ್ಬೇಕು ಅಂದ್ಕೊಂಡು ಪೂಜೆ ಮಾಡಿಸಿದ್ವಿ. ಇದು ಬೆಳಗಿನ ಜಾವ 4:30ರಿಂದ 5 ಗಂಟೆ ಸಮಯ. ಇದು ನಮ್ಮನೆ ರೋಡಲ್ಲಿ ಬಂದಿದ್ದು ಕರಗ ಫ್ರೆಂಡ್ಸ್, ನೋಡ್ತಿರ್ಬೋದು. ಇವಾಗ ನಮ್ಮನೆ ಹತ್ರನೂ ಬಂತು. ಇದು ನಮ್ಮನೆ ಹತ್ರ ನಮ್ಮ ಅಕ್ಕಪಕ್ಕ ಬಿಲ್ಡಿಂಗ್ ಅವರು ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಪೂಜೆ ಎಲ್ಲ ಮಾಡಿದ್ವಿ. ಅದು ಬಂದು ಒಂದು 2 ನಿಮಿಷ 3 ನಿಮಿಷ ಹಂಗೆ ಇರುತ್ತೆ, ತುಂಬ ಟೈಮ್ ಇರಲ್ಲ. ಬಟ್ ಎಲ್ರಿಗೂ ಆಶೀರ್ವಾದ ಮಾಡ್ತಾರೆ. ನಾವು ಪೂಜೆ ಮಾಡಿದ್ವಿ, ಪೂಜೆ ಮಾಡಿಸಿದ್ವಿ. ಅದಾಗಿದ್ದು ನೆಕ್ಸ್ಟು ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ ಮಾಡಿದರು. ಅವರು ಚೇರೆಲ್ಲ ಹಾಕಿದ್ರು ಪಾಪ ಕೂರಿಸಿ ಪೂಜೆ ಮಾಡಬೇಕಂತ. ಅದಾಗಲಿಲ್ಲ, ಯಾಕಂದರೆ ಆಲ್ರೆಡಿ ಟೈಮ್ ಆಗೋಗಿತ್ತು. ನಮ್ಮನೆ ಹತ್ರ ಒಂದು 3 ಗಂಟೆ ಹಂಗೆ ಬರ್ತಾಯಿತ್ತು ವರ್ಷ ವರ್ಷ. ಈ ವರ್ಷ ಬಂದು 4:45 5 ಗಂಟೆ ಆಗೋಗಿತ್ತು. ಇಲ್ಲಿಂದ ಒಂದು 4-5 ಬೀದಿ ಇತ್ತು ನಮ್ಮ ರೋಡಲ್ಲಿ. ಸೊ ಅದನ್ನೆಲ್ಲ ಸುತ್ತಕೊಂಡು ಅಲ್ಲಿಂದ ಮಾರಿಯಮ್ಮ ಟೆಂಪಲ್, ನಾನು ಏನು ಫಸ್ಟ್ ತೋರಿಸಿದ್ದೆ ವಿಡಿಯೋದಲ್ಲಿ, ಆ ಟೆಂಪಲ್ ಹತ್ರ ಹೋಗಿ ಅಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಇವರು ಮತ್ತೆ ಬೇರೆ ಬೇರೆ ಕಡೆ ಹೋಗಿ ಕೆಂಡ ತುಳಿಬೇಕು, ಅದಕ್ಕೋಸ್ಕರ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ಲೇ ಇಲ್ಲ ಫ್ರೆಂಡ್ಸ್. ಪೂಜೆ ಮಾಡಿದರು, ಅವರು ಕೂಡ ಮಾಡಿಸಿದ್ರು. ಇದು ನಮ್ಮ ರೋಡು, ಇದು ನಮ್ಮ ಅಕ್ಕಪಕ್ಕದ ರೋಡ್ ಏನಿದೆ ಅದೆಲ್ಲ. ನಾನು ಈ ವರ್ಷ ಬಂದುಬಿಟ್ಟು ಮಾರಿಯಮ್ಮ ಟೆಂಪಲ್ ತನಕ ಹೋಗಿದ್ದೆ. ಯಾವ ವರ್ಷವೂ ಇಷ್ಟು ಹತ್ರದಿಂದ ಇಷ್ಟು ಚೆನ್ನಾಗಿ ನಾನು ನೋಡೇ ಇರಲಿಲ್ಲ. ನಾವು ಒಂದು ಸಲ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಒಬ್ಬರಿದ್ದಾರೆ, ಅವ್ರು ಕರ್ಕೊಂಡು ಹೋಗಿದ್ರು. ಸೊ ಹೋದ್ವಿ. ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಈ ಕತ್ತಿ ಸೇವೆ, ಇದನ್ನ ನಾನು ನೋಡೇ ಇರಲಿಲ್ಲ ಈ ಥರನೂ ಮಾಡ್ತಾರೆ ಅಂತ. ಬಟ್ ಅಲ್ಲಿ ರೋಡಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ನೋಡ್ತಾಯಿದ್ವಿ. ಬಟ್ ಮನೆ ಹತ್ರ ಬಂದಾಗ ಅವ್ರೇನಾದರೂ ಅಂದ್ಕೊಂಡಿದ್ರೆ ಅದಾಗಬೇಕು, ಲೈಕ್ ಏನೋ ಕಾರಣಾಂತರಗಳಿಂದ ಡಿಸ್ಕಂಟಿನ್ಯೂ ಮಾಡಿರ್ತಾರೆ, ಅವ್ರು ಕಂಟಿನ್ಯೂ ಮಾಡಬೇಕಂದ್ರೆ ಇದನ್ನ ಮಾಡ್ತಾರಂತೆ ಕತ್ತಿ ಇದನ್ನು. ಅವರು ಅದೇ ಕರಗದ ವಂಶಸ್ಥರು ಅಂತನೇನೋ ಹೇಳ್ತಾರೆ. ಸೊ ಇದು ತುಂಬ ಚೆನ್ನಾಗಿ ಅನ್ನಿಸ್ತು.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ಇದೆಲ್ಲ ಬೀದಿ ಬೀದಿನೂ ಹೋಗಿ ಎಲ್ಲ ಬೀದಿ ಸುತ್ತಕೊಂಡು ಎಲ್ಲ ಕಡೆ ಪೂಜೆ ಮಾಡಿಕೊಂಡು, ಇದು ಬಂದ್ಬಿಟ್ಟು ಮಾರಿಯಮ್ಮ ಟೆಂಪಲ್ ಲಾಸ್ಟು.
ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ಅಲ್ಲಿ ಬಂದು ಸ್ವಲ್ಪ ಹೊತ್ತು ಈ ಥರ ಇದು ಮಾಡಿಬಿಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಕೂಡ ತಾಯಿ ದರ್ಶನ ಮಾಡ್ಕೊಳ್ತಾರೆ. ತಾಯಿ ಪೂಜೆ ಮಾಡಿಬಿಟ್ಟು ಮತ್ತೆ ಅವರು ಕೆಂಡ ಹಾಕಿರ್ತಾರೆ ನೋಡಿ, ಕೆಂಡ ಅಲ್ಲೊಂದು ಕಡೆ ಕೆಂಡ ಹಾಯಿಸಿರ್ತಾರೆ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ದ್ರೌಪದಿ ಅಮ್ಮ ಏನಿರ್ತಾರೆ ಅವ್ರದ್ದು ಇದು ಪೂಜೆ ಮಾಡಿ ಅವ್ರದ್ದು ಒಂದು ಮಂಟಪ ಥರ ಹಾಕ್ಬಿಟ್ಟು ಅಲ್ಲಿ ಅವ್ರನ್ನ ಪೂಜೆ ಮಾಡಿರ್ತಾರೆ. ಅದ್ರ ಎದುರುಗಡೆನೆ ಕೊಂಡ ಹಾಯಿಸಿರ್ತಾರೆ ಫ್ರೆಂಡ್ಸ್, ಅಲ್ಲಿಗೆ ಹೋಗುತ್ತೆ. ಇದು ನೋಡಿ, ನಾನು ಹೇಳಿದ್ನಲ್ಲ ದ್ರೌಪದಮ್ಮನ ಪೂಜೆ ಮಾಡಿರ್ತಾರೆ ಅಂತ, ಅದೇ ಇವರು ಬಂದ್ಬಿಟ್ಟು ಇಲ್ಲಿಗೆ ಬಂದು ಇಲ್ಲಿ ಕೆಂಡ ಹಾಯಿಸಿರ್ತಾರಲ್ವಾ, ಸೊ ಅಲ್ಲಿ ಸ್ವಲ್ಪ ತುಂಬ ಜನ ಸೇರಿರ್ತಾರೆ. ಸೊ ಅಲ್ಲಿ ಈ ಥರ ಒಂದು 10ರಿಂದ 15 ನಿಮಿಷ ಎಲ್ಲ ಇದಾಗ್ತಿರುತ್ತೆ, ಉತ್ಸವ ಆಗ್ತಿರುತ್ತೆ. ಉತ್ಸವ ಎಲ್ಲ ಮಾಡಿ ಮತ್ತೆ ಲಾಸ್ಟಲ್ಲಿ ಕೆಂಡ ಇದು ಮಾಡ್ತಾರೆ, ಕೆಂಡ ಫ್ರೆಂಡ್ಸ್. ಅದು ಮಾತ್ರ ನಿಜವಾಗ್ಲೂ ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ. ಯಾಕಂದ್ರೆ ಇವಾಗ ಬೇಸಿಗೆ ನಿಮಗೆ ಗೊತ್ತು, ನಾವು ತಾರ್ ಮೇಲೆ ಕಾಲಿಟ್ಟರೆ ನಮ್ಗೆ ಇರೋಕ್ಕಾಗಲ್ಲ.
ಪಾಂಡುಪುರದಲ್ಲಿ ನಮ್ಮ ಧರ್ಮರಾಯರಿದ್ದರು,
ಕೆಂಡ ತುಳಿತಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಇವರು.
ಹೆಣ್ಣಿಂದ ವನವಾಸವೆಂದು ಸತಿಯ ನಿಂದಿಸಿದ್ದರು.
ಎಲ್ಲ ಕಡೆ ಕೆಂಡ ಮಾಡ್ತಾರಲ್ವಾ, ಸೊ ಒಂದು ಶಕ್ತಿ ಇದ್ರೆ ಇಷ್ಟೆಲ್ಲ ಮಾಡಕ್ ಸಾಧ್ಯ.
ಸತ್ತಳಮ್ಮ ದ್ರೌಪದಿಯು ಅಮ್ಮ ಅಣ್ಣಮ್ಮ ಎಂದು ಮಾನವತಿ ಹೆಣ್ಣಿಗೊಂದು ಸ್ಥಾನ ಕೊಡುಬಾರೆ ಎಂದು ಸೀರೆ ಉಡಿಸಿ ಬಳೆಯ ತೊಡಿಸಿ, ಸೀರೆ ಉಡಿಸಿ ಬಳೆಯ ತೊಡಿಸಿ ತಾಳಿ ಕಟ್ಟಿಸಿ, ಹೆಣ್ಣು ಇಲ್ಲದೆ ಧರ್ಮ ಇಲ್ಲ ಎಂದು ಬೋಧಿಸಿ, ಧರ್ಮನಿಗೆ ತಲೆಗೆ ಏಳು, ಧರ್ಮನಿಗೆ ತಲೆಗೆ ಏಳು ಮಡಿಕೆ ಕೂರಿಸಿ, ಕೈಗೆ ಕತ್ತಿ ಕೊಟ್ಟು ಕರಗ ಶಕ್ತಿ ತೋರಿಸಿ, ನನ್ನನ್ನು ಶಂಕಿಸಿದರೆ,
ವಿತೌಟ್ ಶಕ್ತಿ ಏನು ಈಗ ದೇವರೆಲ್ಲ ಇರೋದ್ರಿಂದಾನೇ ಆಗೋದು, ದೇವ್ರಿಂದನೇ ಪ್ರಕೃತಿ ಕೂಡ ಇದೆ. ಪ್ರಕೃತಿ ಮುಂದೆ ನಾವ್ ಏನು ಅಲ್ಲ ಅಲ್ವಾ? ಸೊ ಅದೇ ತರ ಇಲ್ಲಿ ಕೊಂಡಾಯಿಸಿದಾರಲ್ವಾ, ಈ ಕೊಂಡನ ಒಂದು 3-4 ಪ್ರದಕ್ಷಿಣೆ ಹಾಕಿ ಒಂದ್ 5ರಿಂದ 10 ನಿಮಿಷ ಇಲ್ಲಿ ಕೂಡ ಉತ್ಸವ ಮಾಡ್ತಾರೆ. ಉತ್ಸವ ಮಾಡ್ಬಿಟ್ಟು ನೆಕ್ಸ್ಟು ಅವರು ಕೆಂಡ ತುಳಿತಾರೆ ಫ್ರೆಂಡ್ಸ್. ನೋಡ್ತಿರ್ಬೋದು ಇವಾಗ ಕೆಂಡ ತುಳಿಯಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಕೆಂಡ ಎಲ್ಲ ತುಳಿದ್ಮೇಲೆ ನೆಕ್ಸ್ಟ್ ಅವರು ಮತ್ತೆ ಬೀದಿ ಬೀದಿ ಹೋಗಿ ಎಲ್ಲ ಕಡೆ ಪೂಜೆ ಮಾಡಿಸ್ಕೊಂಡು ತುಂಬ ಟೈಮ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಇದು ಕರಗನ ಇಳಿಸೋಕ್ಕೆ ಆಲ್ಮೋಸ್ಟ್ 11 to 12 hour ಇದನ್ನು ಹಂಗೆ ಹೊತ್ಕೊಂಡಿರ್ಬೇಕು ಅವರು. ಒಂದು ಕಡೆನೂ ಅವರು ಸುಸ್ತಂತ ಮುಖಭಾವನೆ ಆಗಲಿ ಇಲ್ಲ ಎಲ್ಲಾದರೂ ಇದು ಮಾಡೋದೇ ಆಗಲಿ ಏನೂ ಇಲ್ಲ.
ನನ್ನನ್ನು ಶಂಕಿಸಿದರೆ ಪ್ರಳಯ ಎಂದಳಮ್ಮ.
ಹಿಂಗೆ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಎಂಡಿಂಗ್ ತನಕ ಹಿಂಗೆ ಇರುತ್ತೆ.
ನನಗೆ ನಡೆದುಕೊಂಡ್ರೆ,
ನಾನು ಪ್ರತಿ ವರ್ಷ ನೋಡ್ತೀನಿ ಕೂಡ. ನೋಡಿ ಹಿಂದೆಗಡೆ ಎಲ್ಲ ಇವರೆಲ್ಲ ಸಖತ್ತಾಗಿ ರುಬ್ತಾರೆ, ಆಲ್ರೆಡಿ ಹಾಕ್ತಾ ಇದ್ದಾರೆ.
ನನಗೆ ನಡೆದುಕೊಂಡ್ರೆ ವಿಜಯ ಎಂದಳಮ್ಮ. ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ಬಂದ್ರೆ ಬಿಡ್ತಾರೆ.
ನೀವು ಹಂಗೆ ಹಂಗ್ ಮಾಡ್ರಿ.